ಒಂದು ನ್ಯೂ ಬಿಗಿನಿಂಗ್ ನಿಮ್ಮ ಜೀವನಕ್ಕೆ ಈ ತಿಂಗಳಿಂದ ಬರೋದ್ರಲ್ಲಿ ಇದೆ. ಹೊಸ ಪಾಪು ಬರುವಂತ ಸಾಧ್ಯತೆ ಇದೆ, ಹೊಸ ಅಕ್ಷರಾಭ್ಯಾಸ ಮಾಡುವಂತ ಸಾಧ್ಯತೆ ಇದೆ, ಒಂದು ಹೊಸ ಜೀವನ ಶುರು ಆಗೋದ್ರಲ್ಲಿ ಇದೆ. ರಿಲ್ಯಾಕ್ಸ್ ಮಾಡಿ, ರಿಲ್ಯಾಕ್ಸ್ ಮಾಡಿ, ಗಣೇಶ ನೋಡ್ಕೊಳ್ತಾರೆ. ಜೊತೆಗೆ ಆರೋಗ್ಯದ ಕಡೆ ಗಮನನ ಕೊಡಿ, BP sugar ಸರಿಯಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸಾಕಷ್ಟು ನೆಗೆಟಿವ್ ಎನರ್ಜಿ ಇದೆ ಪ್ರಯಾಣದಲ್ಲಿ. ಎಲ್ಲೆಲ್ಲಿ ಇದೆ ನೆಗೆಟಿವ್ ಎನರ್ಜಿ ತೋರಿಸಿದ್ದೀನಿ, ತೋರಿಸಿದ್ರು ಅದೇ ತಪ್ಪು ಮಾಡ್ತಿದ್ಯಲ್ಲ ಅನ್ನುವಂಥದ್ದು ಇದೆ. ಬೆಟ್ಟದ ಮೇಲೆ ಹೋಗಿ ಏನೋ ಪ್ರಯೋಗ ಮಾಡಿ ನಿಮ್ಮ ಶತ್ರುಗಳು ನಿಮ್ಮ ಕಾರ್ಯಕ್ಷೇತ್ರದ ವಿಚಾರವಾಗಿ ತೊಂದರೆ ಮಾಡಿ ಇಟ್ಟಿದ್ದಾರೆ ಅನ್ನುವಂಥದ್ದು ಇದೆ. ಅದನ್ನ ಈಗಾಗಲೇ ಗಣೇಶ ತೋರಿಸಿದ್ದಾರೆ. ಅಲ್ಲಿ ಹೋಗಿ ಅದನ್ನ ರಿಮೂವ್ ಮಾಡಿ ಬನ್ನಿ. ಬೆಟ್ಟದ ಮೇಲೆ ಇದೆ, ಡಮರುಗನ್ನ ಆಡಿಸ್ಕೊಂಡು ಹೋಗಿ ಅದು ದಾರಿ ತೋರಿಸುತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಶತ್ರುಗಳನ್ನೆಲ್ಲ ದೂರ ಮಾಡ್ಕೊಳ್ಳಿ. ಎಸ್ಪೆಷಲಿ ಕಾರ್ಯಕ್ಷೇತ್ರದಲ್ಲಿ, ಕೆಲಸದಲ್ಲಿ, ಬಿಸ್ನೆಸ್ಸಲ್ಲಿ, ಕೆರಿಯರಲ್ಲಿ ಇರುವಂಥ ಶತ್ರುಗಳನ್ನ ದೂರ ಮಾಡ್ಕೊಳ್ಳಿ, ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಯಾಣ ಮುರಿದು ಬೀಳುತ್ತೆ, ಅದೊಂದು ದೊಡ್ಡ ಸುದ್ದಿ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಇನ್ನ ಹೆಚ್ಚಿನ ನಿಮ್ಮನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾದಂಥ ಅಗತ್ಯ ಇದೆ. ಸೊ ಕೋಪ ಜಾಸ್ತಿ ಆದಾಗ ಮೆಡಿಟೇಷನ್ ಮಾಡಿಕೊಂಡು ಹೀಲ್ ಹಾಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ಬೆನ್ನಿಗೆ, ನಿಮ್ಮ ತಲೆಗೆ, ನಿಮ್ಮ ಬ್ಯಾಕಿಗೆ ಹೀಲ್ ಹಾಕೊಳ್ಳಿ, ಇದರಿಂದ ಹೆಚ್ಚು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಪಾಪು ಬರ್ತಾ ಇದೆ, ನಿಮ್ಮ ಮುಗ್ಧತೆ ಎಲ್ಲರಿಗೂ ಇಷ್ಟ ಆಗತ್ತೆ, ಸೊ ನಗ್ನಗ್ತಾ ಇರಿ ಅನ್ನುವಂಥದ್ದು ಕೂಡ ಇದೆ. ಸೊ ಕ್ರೌನ್ ಚಕ್ರ ಆಕ್ಟಿವೇಟ್ ಆಗ್ತಾ ಇದೆ, ಡಿವೈನ್ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ ಜೊತೆಯಲ್ಲಿ ಅನ್ನುವಂಥದ್ದು ಕೂಡ ಇದೆ. ಸಿದ್ಧಿ ಬುದ್ಧಿ ಸಮೇತ ಶ್ರೀ ಸಂಕಷ್ಟಹರ ಗಣಪತಿ ನಿಮ್ಮ ದೇವಸ್ಥಾನದಂಥ ಮನೆಯನ್ನ ಯಾರು ಪಾಳು ಮಾಡಿದ್ರೋ ಅವರಿಗೆ ತಕ್ಕ ಶಾಸ್ತಿನ ಮಾಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸಾಕಷ್ಟು ಅಚೀವ್ಮೆಂಟನ್ನ ಕೂಡ ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದೊಳ್ಳೆ ರಿಯೂನಿಯನ್ ಆಗುವಂಥ ಸಾಧ್ಯತೆ ಇದೆ. ನಿಮ್ಮ ಎಕ್ಸ್ ವಾಪಸ್ ಬರಬಹುದು ಅಥವಾ ಸೋಲ್ಮೇಟ್ ರಿಯೂನಿಯನ್ ಆಗುವಂಥ ಸಾಧ್ಯತೆ ಇದೆ. ಯಾರೋ ನಿಮ್ಮ ಕೈಗಳಲ್ಲಿ ತಮ್ಮ ಪ್ರಾಣನ ಬಿಡ್ತಾರೆ ಅನ್ನುವಂಥದ್ದು ಇದೆ. ಎಂಗೇಜ್ಮೆಂಟ್ ಅಥವಾ ಮ್ಯಾರೇಜ್ ದಿನನೇ ಅವರು ಇಲ್ಲ ಆಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಅನ್ನಪೂರ್ಣೇಶ್ವರಿಯ ಆಶೀರ್ವಾದನ ಪಡ್ಕೊಳ್ಳಿ, ಅಗತ್ಯ ಇರೋರಿಗೆ ಅನ್ನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಮನೆಗೆ ರಕ್ಷೆ ಇದೆ, ನಿಮ್ಮ ಮನೆಗೆ ರಕ್ಷೆ ಹಾಕ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಹೊಸ ಮನೆಗೆ ಹೋಗೋರಿಗೆ ಗಣೇಶ ವಿಶೇಷವಾದಂಥ ಆಶೀರ್ವಾದನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇದೆ.
ಸೊ ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲವೂ ಕೂಡ ಇನ್ನು 6 ಸೆಕೆಂಡಿಂದ 6 ತಿಂಗಳೊಳಗೆ ಫುಲ್ಫಿಲ್ ಆಗುತ್ತೆ ಅನ್ನುವಂಥದ್ದು ಇದೆ. 44 6 ನಂಬರ್ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಜೊತೆಗೆ ಒಂದು ಆಧ್ಯಾತ್ಮಿಕ ಮಾರ್ಗದಲ್ಲಿ ಪ್ರಯಾಣನ ಹೋಗ್ತೀರಾ, ಎಲ್ಲೋ ದೇವಸ್ಥಾನಕ್ಕೆ ಹೋಗ್ತೀರಾ, ಛತ್ರಿ ತಗೊಂಡೋಗಿ ಅನ್ನುವಂಥದ್ದು ಇದೆ. ನಿಮ್ಮ ಬಿಸ್ನೆಸ್ ಕೂಡ ತುಂಬ ಚೆನ್ನಾಗಿ ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಜೀವನದಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳು ಬರ್ತಾ ಇದೆ. ಪ್ರೀತಿಯಿಂದ ಪ್ರೀತಿನ ನಿಭಾಯಿಸಿ ಅನ್ನುವಂಥದ್ದು ಕೂಡ ಇದೆ. ದುಡ್ಡು ಬರೋದ್ರಲ್ಲಿ ಇದೆ, ಫೈನಾನ್ಷಿಯಲಿ ಸಕ್ಸಸ್ ನೋಡ್ತೀರಾ ಅನ್ನುವಂಥದ್ದು ಇದೆ. ವಾವ್, ಯಶಸ್ಸು ಬರುವಂಥ ಸಾಧ್ಯತೆ ಇದೆ, ಸಕ್ಸಸ್ ಬರುವಂಥ ಸಾಧ್ಯತೆ ಇದೆ. Bottom of the deck innocence ಇದೆ. ನಿಮ್ಮ ಮುಗ್ಧ ಭಕ್ತಿಗೆ ಗಣೇಶ ಯಾವಾಗಲೂ ಒಲಿತಾನೆ ಅನ್ನುವಂಥದ್ದು ಇದೆ. ಹೊಸ ಲವ್ ಆಫರ್, ಜಾಬ್ ಆಫರ್, ಪ್ರೀತಿ ಆಫರ್ ಬರುವಂಥ ಸಾಧ್ಯತೆ ಇದೆ. ದುಡ್ಡು ಕೂಡ ಬರುವಂಥ ಸಾಧ್ಯತೆ ಇದೆ. ಬಿಸ್ನೆಸ್ ಕೂಡ ಮಾಡ್ತೀರಾ. ಕೋಪ ಮಾಡ್ಕೊಳ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಅಯೋಧ್ಯ ರಾಮನ ದರ್ಶನಕ್ಕೆ ಹೋದಾಗ ಒಂದಷ್ಟು ಸಮಸ್ಯೆಗಳಾಗುತ್ತೆ, ಎಚ್ಚರ ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಹಣ್ಣು ಹಂಪಲುಗಳನ್ನ ತಿನ್ನಿ, ಇದರಿಂದ ಹೆಚ್ಚು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದೆ. ಕಾಲಿನ ಆರೋಗ್ಯ, ಪಾದದ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ, ಬೆನ್ನಿನ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ತೂಕನ ಇಳಿಸ್ಕೊಂಡ್ರೆ ಆರೋಗ್ಯ ವೃದ್ಧಿ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾವುದೇ ಅಂಗಾಂಗನ ದಾನ ಮಾಡಬೇಡಿ ಅಂತ ಯಾರಿಗೋ ಹೇಳ್ತಾ ಇದೆ. ಸೊ ಅದನ್ನು ಮಾಡಲಿಲ್ಲ ಅಂದರೆ ಬೆಟರ್ ಇರುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಬಾಡಿ ಪಾರ್ಟ್ಸ್ ಏನಿದೆ ಅದನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಒಳ್ಳೆಯದಾಗುತ್ತೆ. ಫೈನಾನ್ಷಿಯಲಿ ಸಕ್ಸಸ್, ನೀವೇ ವಿನ್ನರ್ ಅನ್ನುವಂಥದ್ದು ಕೂಡ ಇದೆ. ಒಳ್ಳೆಯದಾಗಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.